ಹಾಯ್, ನನ್ನ ಪ್ರೀತಿಯ ಸಬ್ಸ್ಕ್ರೈಬ್ಗಳಿಗೆ ಗುಡ್ ಈವ್ನಿಂಗ್ ಹೇಳ್ತಾ ಇಯರ್ ಎಂಡ್ ಸೆಲೆಬ್ರೇಷನ್ ಮಾಡೋಕ್ಕೆ ಗೋವಾಗೆ ಹೋಗ್ತಿದ್ದೀನಿ. ನಮ್ಮ ರಥನೂ ರೆಡಿ ಇದೆ, ಫುಲ್ ಟ್ಯಾಂಕ್ ಡೀಸೆಲು ಮಾಡ್ಸಾಯ್ತು. ನಮ್ಮ ಗೋವಾ ವೈಬ್ಸ್ ಹೇಗಿರುತ್ತೆ ನೋಡ್ತೀರಾ? ನೋಡೋದಾದ್ರೆ ವಿಡಿಯೋ ಎಂಡ್ ತನಕ ಬನ್ನಿ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು. ಹಾಯ್ ಫ್ರೆಂಡ್ಸ್, ನೋಡಿ ಗೋವಾಕ್ಕೆ ರಾತ್ರಿ ಬಂದು ರೀಚ್ ಆದ್ವಿ. ರಾತ್ರಿ ಬಂದು ರೀಚ್ ಆದ್ವಿ. ನಾವು ಮಾಡಿದ್ದು ರೂಮು ಸ್ವಲ್ಪ ಸ್ಕ್ಯಾಮ್ ಆಯಿತು.
अभी मजा आएगा ना भिड़ू।
ನಾವಿವತ್ತು ಗೋವಾದಲ್ಲಿರುವ ಕಲ್ಲಂಗುಟ್ ಬೀಚ್ ಹತ್ರ ಸ್ಟೇ ಮಾಡಿದ್ದೀವಿ. ನಮ್ಮದು ಸ್ಟೇ ಇನ್ನೂ 3 ಡೇಸ್ ಇರುತ್ತೆ. 3 ಡೇಸ್ ಏನೇನು ಆ್ಯಕ್ಟಿವಿಟೀಸ್ ಮಾಡ್ತೀವಿ ನಿಮಗೆ ತೋರಿಸ್ತೀನಿ, ಓಕೆನಾ? ಗೋವಾದಲ್ಲಿ ರೋಡಲ್ಲೂ ಬೀಚ್ ಸೈಡ್ ಫುಲ್ಲು ನಮ್ಮ ಬೆಂಗಳೂರಲ್ಲಿ ಪ್ರಾವಿಷನ್ ಸ್ಟೋರ್ ಯಾವ ಥರ ಇರುತ್ತೋ ಆ ಥರ ಇಲ್ಲಿ ವೈನ್ ಸ್ಟೋರ್ ಪಕ್ಕ ಪಕ್ಕನೇ ವೈನ್ ಸ್ಟೋರ್ ಇರುತ್ತೆ ಫುಲ್ಲು.
कौन है ये लोग? कहां से आते हैं ये?
ಇಲ್ಲಿ ಜಾಸ್ತಿ ವೈನ್ ಸ್ಟೋರು ಮತ್ತು ಬಟ್ಟೆಗಳು ಫುಲ್ಲು ಕಡಿಮೆ ಕಡಿಮೆ ರೇಟಿಗೆ ಸಿಕ್ಬಿಡುತ್ತೆ. ಬಟ್ಟೆಗಳಂತೂ ಮಸ್ತ್ ಮಸ್ತಾಗಿದ್ದಾವೆ. ಹೆವಿ ಅಂದರೆ ಇಲ್ಲಿ ಡ್ರಿಂಕ್ಸು ಮತ್ತು ಬಟ್ಟೆ, ಟ್ಯಾಟೂಸ್, ಟ್ಯಾಟೂ ಅಂಗಡಿ ಅಂತೂ ಹೆವಿ, ಹೇಳಂಗೆ ಇಲ್ಲ. ಅಲ್ಲ ನೋಡಿ, ಎಲ್ಲ ಬಂದು ಟ್ಯಾಟೂ ಹಾಕ್ಲಾ ಟ್ಯಾಟೂ ಹಾಕ್ಲಾ ಅಂತ. ನನಗೆ ಮೈ ತುಂಬ ಟ್ಯಾಟೂ ಐತೆ. ಅಲ್ಲ ಓಹ್, ಯಾರ್ದು?
ಮನಸ್ಸಿಟ್ಟು ತಟ್ಟಿ ನೋಡಿರಿ, ಕರೆದ ತಕ್ಷಣ ಜೊತೆಗೆ ಬರುವಳು.
ಬೀಚಿಗೆ ಹೋಗೋ ರೋಡಲ್ಲಿ ಫುಲ್ಲು ಬರೀ ಬಟ್ಟೆ, ಟ್ಯಾಟೂ, ಡ್ರಿಂಕ್ಸ್ ಅಂಗಡಿ ಫುಲ್ಲು ಅದೇ. ಕಲ್ಲಂಗುಟ್ ಬೀಚು ಎಂಟ್ರೆನ್ಸ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಇದೇ ಕಲ್ಲಂಗುಟ್ ಬೀಚ್ ಎಂಟ್ರೆನ್ಸು. ಇರ್ಬೇಕು ಅವಾಗ ಬಿಡಿತೀನಿ ನಾವು. ಕನ್ನಡದ Control room number beach ಹತ್ರನೇ ಇದೆ. ಪೊಲೀಸು ತೊಂದರೆ ಏನಿಲ್ಲ. ಗೋವಾ ಬೀಚಲ್ಲಿ ಕನ್ನಡದವರೇ ಸಿಕ್ಕಾಪಟ್ಟೆ ಜನ ಇದ್ದಾರೆ ನಮ್ಮ ಕಲಂಗುಟ್ ಬೀಚಲ್ಲಿ. ಇಲ್ಲಿ ಗೋವಾಗೆ ಬಂದಮೇಲೆ ಕಲರ್ ಕಲರ್ ಗ್ಲಾಸ್ ಹಾಕಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ? ಚೆನ್ನಾಗಿದೆ, ತಗೋಬಿಡೋಣ. ಓಕೆ ಫ್ರೆಂಡ್ಸ್, ಗೋವಾದಲ್ಲಿ ಎಣ್ಣೆ ಎಷ್ಟು ಸಸ್ತಾ ಇದೆ ಅಂತೇಳಿ ತೋರಿಸ್ತೀನಿ ನೋಡಿ. ನಮ್ಮ ಬ್ರದರ್ ಹತ್ರ, ಬ್ರದರ್ ಒಬ್ರು ಇದ್ದಾರೆ, ರೇಟು ಹೇಳ್ತಾರೆ. ರೇಟ್ ನೋಡಿ ಎಷ್ಟಿದೆ. ನಮ್ಮ ಕರ್ನಾಟಕಕ್ಕೂ ಇಲ್ಲಿಗೂ ಎಷ್ಟು ಕಡಿಮೆ ಅಂದರೆ ಸೂಪರ್. ರೇಟ್ ಹೇಳ್ತಾರೆ, ನೋಡೋಣ. ಬ್ಲಾಕ್
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
Can wait.
1400.
1400. Teachers?
1400.
100 paper?
1400.
Black dog?
1400.
Okay. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಕಡಿಮೆ ಇದೆ. ನಾನಂತೂ ಒಂದು 4 ಬಾಟಲ್ ಹಾಕೊಂಡು ಹೋಗ್ತೀನಿ.
हरामी हो बेटा।
ನಿಮಗೂ ಯಾರಿಗಾನ ಬೇಕು ಅಂದರೆ DM ಮಾಡಿ. ನೋಡಿ, ನಾನು ನಮ್ಮ ಸರು ಇಬ್ಬರು ಗೋವಾದ್ದು ಟೀ ಶರ್ಟ್ ತೊಗೊಳ್ತಾ ಇದ್ದೀವಿ. ಗೋವಾಗೆ ಬಂದಮೇಲೆ ಗೋವಾದ್ದು ಬನಿಯನ್ ಹಾಕಿಲ್ಲ ಅಂದರೆ ಮರ್ಯಾದೆ ಇರಲ್ಲ. ಆಗುತ್ತಾ? ಫುಲ್ ಹಾಕಿ ಸರ್ ಕ್ಲೀನಾಗಿ. ಅಭಿ ತು ನೈ ಆಯೇ ತೋ ಐಸೆ ಲೇಕೆ ಜಾತಾ ವಾ, ದಪ್ಪ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ, ಹಾಕೊಂಡು ಬೀಚಿಗೆ ಹೋಗೋಣ ಬನ್ನಿ. ನಮ್ಮ ಫ್ರೆಂಡ್ಸ್ಗಳಿಗೆ ಬರ್ರು ಅಂದರೆ ಒಬ್ಬರು ಬರಲ್ಲ ಗೋವಾಕ್ಕೆ. 2-3 ವರ್ಷದಿಂದ ಪ್ಲ್ಯಾನಿಂಗ್ ಮಾಡ್ತಾರೆ, ಯಾರೂ ಬರಲ್ಲ. ಇಲ್ಲಿ ನೋಡಿ ಹೆಂಗೆ ಮಸ್ತ್ ಮಜಾ ಮಾಡ್ತವ್ರೆ ಎಲ್ಲರೂ. ಎಲ್ಲ ನೋಡಿ ಇಲ್ಲಿ ಹುಡುಗರುಗಳೆಲ್ಲ. ನನ್ನ ಫ್ರೆಂಡ್ಸ್ಗಳು ಇದ್ದಾರೆ, ಬರ್ರು ಅಂದರೆ ಪ್ಲ್ಯಾನ್ ಮಾಡ್ತಾರೆ, ಕೊನೆ ಲಾಸ್ಟಿಗೆ ಬರೋದಿಲ್ಲ, ಆಗಲ್ಲ ಅಂತ ಹೇಳ್ತೀರಾ. ನೋಡಿ ಇಲ್ಲಿ ಎಲ್ಲ ಮಸ್ತ್ ಮಜಾ, ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂಡು ಹೆಂಗೆ ಮಾಡ್ತವ್ರೆ ನೋಡಿ ಇಲ್ಲಿ. ಗೋವಾಕ್ಕೆ ಫಸ್ಟ್ ಬಂದು ಚೆಸ್ ಮಾಡ್ತಾ ಇದೀವಿ ಬಿಯರ್. ಚೆಸ್.
ನೋಡಿ ಫ್ರೆಂಡ್ಸ್, ಪಣಜಿ ಎಂಟ್ರಿ, ಪಣಜಿ ಎಂಟ್ರಿ ನೋಡಿ ಇಲ್ಲಿ.
ಅಪ್ಪ, ಅಲ್ಲಿ ನೋಡಿ, ಎಷ್ಟು ದೊಡ್ಡ ಶಿಪ್ ಇದೆ.
ನಮಗೆ ಕರ್ಕೊಂಡೋಗೋ ಕ್ರೂಸ್ಗಳು, ಕೆಸಿನೋ ಎಲ್ಲ ಇಲ್ಲೇ ನಿಂತಿರ್ತವೆ. ಮೆಜಾಸ್ಟಿಕ್ ಕ್ರೂಸು, ಮೆಜಾಸ್ಟಿಕ್ಕು.
ನೀನು ಹೇಳಿದ್ಯಲ್ಲ.
ನೋಡಿ ಫ್ರೆಂಡ್ಸ್, ಬಿಗ್ ಡ್ಯಾಡಿ ಇದೆ. ಪಣಜಿ ಎಂಟ್ರೆನ್ಸ್ ಅಲ್ಲೇ ಸಿಗುತ್ತೆ ನೋಡಿ Big Daddy, Big Daddy cruise.
ಹೋಗೇ ಬಿಡ್ತೇನೆ.
ಹಾಂ ಹ್ಞೂ, ಮಾಡಿದ್ದೀನಿ.
ಮಾಡ್ಕೊಂಡೆ ನೀನು?
ಗೋವಾ ಸುತ್ತಾಡೋಕ್ಕಿಂತ ಮುಂಚೆ ಊಟ ಮಾಡ್ಕೊಂಡು ಸುತ್ತಾಡೋಕೆ ಹೋಗೋಣ. ಇದು ನಮ್ಮ ಈ ಹೋಟೆಲ್ಲು ನಮ್ಮ ಬೆಂಗಳೂರವ್ರದ್ದೇ ಅನ್ಸುತ್ತೆ, ಮಂಡ್ಯ ಅಂತವ್ರೆ. ಇನ್ಸ್ಟಾದಲ್ಲೆಲ್ಲ ತುಂಬ ನೋಡಿದ್ದೆ ಇದು, ಅದಕ್ಕೆ ಇಲ್ಲೇ ಊಟ ಮಾಡೋಣ ಅಂತ ಬರ್ತಾಯಿದ್ದೀನಿ. ಹೋಟೆಲ್ ಯಾವ್ದು ಗೊತ್ತಾ? ಹೋಟೆಲ್ ಮೈಸೂರು ಪ್ಯಾಲೇಸ್. ಇದೇ ಹೋಟೆಲ್ ಇನ್ಸ್ಟಾದಲ್ಲಿ ತುಂಬ ನೋಡಿದ್ವಿ. ನೋಡೋಣ ಫುಡ್ ಹೆಂಗಿರುತ್ತೆ ಅಂತ.
ಫ್ರೆಂಡ್ಸ್, ಇದು ತೋರಿಸ್ತಾ ಇದೀನಲ್ವಾ, ಇದು ಸೇಮ್ ಹೋಟೆಲ್ಲು ಅವ್ರದ್ದೇ. ಇದು ಎರಡನೇ ಬ್ರಾಂಚು. ಇಲ್ಲಿ ಬಂದು ಡ್ರಿಂಕ್ಸ್ ಅಲೌಡ್ ಇಲ್ಲ, ಜಸ್ಟ್ ಬರೀ ಫ್ಯಾಮಿಲಿಗಳಿಗೆ ಮಾತ್ರ ಅಷ್ಟೇ ಇಲ್ಲಿ. ಬಟ್ ಇದೆಲ್ಲ ಇನ್ಸ್ಟಾದಲ್ಲಿ ತೋರಿಸ್ತಾರಲ್ವಾ, ಇದು ಕೊಡ್ತಾರೆ, ಅದು ಕೊಡ್ತಾರೆ, ಬೋಟಿ ಕೊಡ್ತಾರೆ, ತಲೆ ಮಟನು, ಆ ಥರ ಏನಿಲ್ಲ. ಸಫಿಸೆಂಟಾಗಿ ಒಂದು ಫುಡ್ಡು ಕೊಡ್ತಾರೆ. ಇನ್ಸ್ಟಾದಲ್ಲಿ ತೋರಿಸೋ ರೀತಿ ಅಂತೂ ಏನೂ ಇಲ್ಲ. ಊಟ ಮುಗಿಸ್ಕೊಂಡು ಹೊರಟಿದ್ದೆ ನಾವು ಡಾಲ್ಫಿನ್ ಬೋಟ್ ರೈಡಿಂಗು. ನಮ್ಮ ಡಾಲ್ಫಿನ್ ಬೋಟ್ ರೈಡಿಂಗ್ ಹೇಗಿರುತ್ತೆ ನೋಡ್ತೀರಲ್ವಾ, ಬನ್ನಿ.
ಫೋಟೋನಾ? ಹಾಯ್, ನಾವಿವಾಗ ಗೋವಾದಲ್ಲಿರುವ ಡಾಲ್ಫಿನಿಗೆ ಹೋಗೋಣ ಅಂತ ಬಂದಿದ್ದೀವಿ. ಈ ಡಾಲ್ಫಿನ್ನು ನಿಮಗೆ ಪಣಜಿ ಹತ್ರ ಸಿಗುತ್ತೆ. ಪಣಜಿಯಿಂದ ಗೂಗಲಲ್ಲಿ ಡಾಲ್ಫಿನ್ ಬೋಟ್ ರೈಡಿಂಗ್ ಅಂತ ಹಾಕಿದರೆ ಕ್ಲೀನಾಗಿ ಲೊಕೇಶನ್ ಹತ್ರ ಬರುತ್ತೆ. ನಾವಿವಾಗ ಸಮುದ್ರದ ಹತ್ರ ಡಾಲ್ಫಿನ್ ನೋಡೋಕ್ಕಂತ ಬಂದಿದ್ದೀವಿ. ಬೋಟಿನ ಟಿಕೆಟ್ ಅಂತೂ ಮಾಡಿದ್ವಿ. ಬೋಟ್ ಹತ್ರ ಇವಾಗ ಹೋಗ್ತಾ ಇದೀವಿ. ಡಾಲ್ಫಿನ್ ಸಿಗುತ್ತಾ ನೋಡ್ತೀವಾ, ನೀವು ನೋಡ್ತೀರಾ? ನೋಡೋಣವಾ ಬನ್ನಿ. ನಾನು ಲಾಸ್ಟ್ ಟೈಮ್ ಬಂದಾಗ ಡಾಲ್ಫಿನ್ ನೋಡೋಕ್ಕಾಗಿರ್ಲಿಲ್ಲ. ಬಟ್ ಈ ರೈಡಲ್ಲಾದ್ರೂ ಡಾಲ್ಫಿನ್ ನೋಡ್ಬೋದಾ ನೋಡೋಣ. ಎಸ್, ನಮ್ಮ ನಿಖಿಲ್ ಕ್ರೂಸಿಂಗ್ ಇದೇ ಬೋಟ್. ನಾವು ಇವಾಗ ಡಾಲ್ಫಿನ್ ನೋಡಕ್ ಹೋಗ್ತಾ ಇರೋದು. ಡಾಲ್ಫಿನ್ ಹೇಗಿರುತ್ತೆ ನೋಡೋಣ ಬನ್ನಿ. ಡಾಲ್ಫಿನ್ ನೋಡಕ್ಕೆ ಬೋಟಿಗಂತೂ ನಾವು ಹತ್ತಾಯ್ತು, ನೀವು ನೋಡಕ್ಕೆ ರೆಡಿಯಾಗಿ. ಡಾಲ್ಫಿನ್ ಸಿಗುತ್ತಾ ಇಲ್ಲ ಇಲ್ಲೂ ಸ್ಕ್ಯಾಮ್ ಮಾಡಿ ಕಳಿಸ್ತಾರ ನೋಡೋಣ. ಓಕೆ, ನಮ್ ಸರ್ ಅಂತೂ ಫುಲ್ ಎಕ್ಸೈಟ್ ಅಲ್ಲಿ ಇದಾರೆ ಡಾಲ್ಫಿನ್ ನೋಡಕ್ಕೆ.
ಏಕ್ ಏಕ್ ಸಿಟಿ ನೋಡಿ, ನಮ್ ಬೋಟಲ್ಲಿ ಇಷ್ಟಕ್ಕೊಂದ್ ಜನ ಇದ್ದಾರೆ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
कैसा लगा मेरा मजाक?
और बाई चांस किसी ने जंप किया तो 10,000 रुपया फाइन है, तो बच गया तो नहीं तो
ಯಾರಾರ ನೀರೊಳಗೆ ನಿಂತ್ರೆ 10,000 ಫೈನ್ ಅಂತೆ.
और
ಅಷ್ಟು ದೂರಿಂದ ಬಂದಿದೀವಿ, ಇನ್ನು ಒಂದು ಡಾಲ್ಫಿನ್ ಕಾಣಿಸಿಲ್ಲ.
कैसा लगा मेरा मजाक?
ಫ್ರೆಂಡ್ಸ್, ಡಾಲ್ಫಿನ್ ಕಾಣಿಸ್ತಿಲ್ಲ ಫ್ರೆಂಡ್ಸ್. ಹೇಳಿದ್ರು ಫ್ರೆಂಡ್ಸ್, ಕಾಣಿಸ್ತಿಲ್ಲ.
ಅಲ್ಲಿ ಚಿಪ್ಕೆ ಐಸಾ ಬೋಲ್ ದಿಯಾ ಕ್ಯಾ? ಹಾ ಹಾ, ಉಧರ್. ವಾವ್ ಫ್ರೆಂಡ್ಸ್, ಡಾಲ್ಫಿನ್ ಕಾಣಿಸ್ತಾ? ಓ wow.
2, 3, 4. It's a land of love and peace. One nation with many worlds.
Hey man, did you like it?
ಕಾಣಿಸ್ತಾ ಫ್ರೆಂಡ್ ಡಾಲ್ಫಿನ್?
ಇದು ಆಕ್ಚುಲಿ ಚೆನ್ನಾಗಿರೋದು.
तो आप लोगों ने डॉल्फिन देखा है ना, तो हम लोग आगे जाएंगे साइट सीन के लिए।
ठीक है।
नीचे आके एंजॉय करो।
ಎಷ್ಟು ಜನ ಕಾಯ್ತಿದಾರೆ ನೋಡಿ ಬ್ರೋ.
सब लोग नीचे आके बियर आते रहेंगे, पानी में बियर पीने का मौका बहुत रहता है।
ಫೋಟೋ ನೋಡಕ್ಕೆ. Lungi dance, lungi dance, lungi dance, lungi dance. ಅವ್ರು ಹೇಳ್ತಾರ ಲೈಟ್ ಹೌಸ್ ಇದೆ ನೋಡಿ.
बाहर से बड़ा बड़ा जहाज आता है, वही सिग्नल पकड़ के गोवा में आता है, नहीं तो रात के टाइम गोवा में आने को मालूम। आगे राइट साइड में दरिया किनारे
ನೋಡಿ, ಆ ಬಂಗ್ಲೆ ಕಾಣಿಸ್ತಾ ಇದೆಯಲ್ಲ, ಯಾರ್ದೋ ಒಬ್ಬ ಸ್ಮಗ್ಲರ್ ಇಂದಂತೆ.
ये गोवा का
ಇವಾಗ ಅದು ಗೌರ್ಮೆಂಟ್ ಅಕ್ವೈರ್ ಮಾಡ್ಕೊಂಡಿದೆ ಅಂತ ನೋಡಿ ಅದು.
रहना सब कुछ फ्री में मिलता है।
ಇಷ್ಟು ದೊಡ್ಡದು ಒಬ್ಬ ಯಾರೋ ಸ್ಮಗ್ಲರ್ ಇಂದಂತೆ ನೋಡಿ, ಅದು ಜೈಲ್ ಅಂತೆ ನೋಡಿ ಅದು full.
बात नहीं है। Left side में देखो, पहाड़ के ऊपर देखो, कोने में हल्का सा रेड वाला पैनल दिखाई देता है, ये गवर्नर हाउस है।
ಗೋವಾದ ಗವರ್ನರ್ ಇರೋಂತ ಜಾಗ ಅಂತೆ ಅದು. ಸರ್, ಈ ಬೋಟ್ ನ ಎಷ್ಟು ವಯಸ್ಸಾದವ್ರು ಓಡಿಸ್ತಾ ಇದ್ದಾರೆ.
ಫೈನಲಿ ನಾವಂತೂ ಡಾಲ್ಫಿನ್ ನೋಡಿದ್ವಿ. ನಿಮಗೆ ಡಾಲ್ಫಿನ್ ಕ್ಲೀನ್ ಆಗಿ ಕಾಣಿಸ್ತಾ ಇಲ್ಲೋ ಗೊತ್ತಿಲ್ಲ, ನಮ್ಗಂತೂ ಕ್ಲೀನ್ ಆಗಿ ಡಾಲ್ಫಿನ್ ಕಾಣಿಸ್ತು. ನೆಕ್ಸ್ಟ್ ಚರ್ಚಿಗೆ ಹೋಗ್ತಾ ಇದೀವಿ, ಬನ್ನಿ ಚರ್ಚ್ ಹೇಗಿದೆ ನೋಡೋಣ.
ತುಂಬಾ ಚೆನ್ನಾಗಿತ್ತು ಗಾಯ್ಸ್ ಡಾಲ್ಫಿನ್ ಅಂತೂ.
ಚೆನ್ನಾಯ್ತಾ?
ಹಾ ಸರ್.
ಗೋವಾ ಚರ್ಚ್ ಅಂತೂ ಕ್ಲೀನ್ ಆಗಿ ತೋರಿಸ್ತೀನಿ ಹೇಗಿದೆ ಅಂತ. ವಾವ್ ಅಲ್ಲ, ಗೋವಾ ಚರ್ಚ್ ನೋಡಿ ಫ್ರೆಂಡ್ಸ್ ಹೆಂಗಿದೆ. ಜೀಸಸ್ ನೋಡಿ, ಜೀಸಸ್. ಒಳಗ್ ಬಿಡ್ತಿದಾರ ನೋಡೋಣ, ಬನ್ನಿ ಒಳಗೋಣ. ಫ್ರೆಂಡ್ಸ್ ಚರ್ಚ್ ನೋಡ್ಕೊಳ್ಳಿ, ಒಳಗ್ ನಿಮಗೆ ತೋರ್ಸೋಣ ಅಂತ ಅನ್ಕೊಂಡಿದ್ದೆ, ಬಟ್ ಒಳಗೆ ಯಾಕೋ ಈಗ ಗೊತ್ತಿಲ್ಲ, ಎಂಟ್ರಿ ಕೊಡ್ತಿಲ್ಲ ಅಂತೆ. ಜಸ್ಟ್ ಇಲ್ಲಿಂದಾನೇ ನೋಡ್ಕೊಳ್ಬೇಕು ಅಂದ್ರು. ಓಕೆ ಅಂತ ನಿಮಗೆ ಇಲ್ಲಿಂದಾನೇ ತೋರಿಸ್ತಾ ಇದೀನಿ. ಎಲ್ಲಾರು ಚರ್ಚ್ ಯಾರ್ಯಾರು ನೋಡಿದೀರಾ ಹ್ಯಾಪಿ ಕ್ರಿಸ್ಮಸ್ ಅಂತ ಹಾಕಿ ಕ್ರಿಸ್ಮಸ್ ಟೈಮಿಗೆ ಬಂದು ವಿಡಿಯೋ ಮಾಡ್ತಾ ಇದೀನಿ. ನೆಕ್ಸ್ಟ್ ನಿಮ್ಗೆ ಇದ್ರಕ್ಕಿಂತ ಕಲರ್ಫುಲ್ ವೈಬು ತೋರಿಸ್ತೀನಿ, ಬನ್ನಿ ನಮ್ಮ ಕಲ್ಲಂಗುಟ್ ಬೀಚ್ಗೆ ಹೋಗೋಣ. ಇದೆಲ್ಲ ಅಲ್ಲಿ ಇದಾಕಿ ಅಂದ್ರೆ ಸಿಗ್ನಲ್ ಹಾಕಿ ಅಂದ್ರೆ ಇದ್ಬದ್ ಲೈಟ್ ಎಲ್ಲ ಇಲ್ಲಿ ಪಿಲ್ಲರಿಗೆ ಹಾಕವ್ರೆ. ವಾವ್, ಪಿಲ್ಲರೇ ಕಲರ್ ಚೇಂಜ್ ಆಗ್ತೈತಲ್ಲ ಸರ್ ನೋಡಿ, ಈಗ ಬೇರೆ ಕಲರ್ ಆಯ್ತು, ಪರ್ಪಲ್.
ಪಿಂಕ್ ಪಿಂಕ್ ಬಂತು ಈಗ, ರೆಡ್ಡಿಂದ
ಹಾ ನೈಸ್.
ಈಗ ಪರ್ಪಲ್ ಬಂತು ನೋಡಿ ಈಗ.
CM ಅಣ್ಣ, ಈ ಥರದೊಂದು ಬ್ರಿಡ್ಜ್ ಮಾಡಿ ನೀವು ರಿಟೈರ್ಮೆಂಟ್ ತಾಳಿ ಅಣ್ಣ. ಫ್ರೆಂಡ್ಸ್ ಇವಾಗ ಕಲಂಗೋಟ್ ಬೀಚಿಗೆ ಹೋಗ್ತಾ ಇದ್ದೀನಿ. ನೈಟ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಬೆಂಕಿ ಲೈಟಿಂಗ್ಸ್ ಅಂತೂ ಮಸ್ತಾಗಿದೆ ನೋಡಿ, ತೋರಿಸ್ತೀನಿ. ಫ್ರೆಂಡ್ಸ್ ಇಲ್ಲಿಗಂತೂ ಬರ್ಬೇಡಿ, ಇದು ದೊಡ್ಡ ದೊಡ್ಡ ಬ್ಲೇಡು ಈ ಪಬ್ಬು ಮಾತ್ರ. ಫ್ಯಾಮಿಲಿ ರೆಸ್ಟೋರೆಂಟ್ ಅಂಡ್ ಬಾರು, ನಾನು ಹೋಗಿದ್ದೀನಿ ಇದಕ್ಕೆ, ಹೆವಿ ಬ್ಲೇಡ್ ಇದು. ಅಯ್ಯೋ ಎಲ್ಲರಲ್ಲಿ ಇಲ್ಲಿ. Thank you sir. ಚೆನ್ನಾಗುತ್ತಾ friends? ಕಲ್ಲಂಗುಟ್ಟಿ ಬೀಚಿನ ವೈಬ್ಸ್ ನೋಡಿ ಇವಾಗ. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಬನ್ನಿ ಬೀಚ್ ಒಳಗೆ ಹೋಗೋಣ, ಹೇಗಿದೆ ತೋರಿಸ್ತೀನಿ.
ಬೆಳಗ್ಗೆ ಎಲ್ಲ ಒಂಥರ ಇದ್ರೆ ಗೋವಾ ನೈಟೇ ಒಂಥರ ಇರುತ್ತೆ. ನೋಡಿ ಫ್ರೆಂಡ್ಸ್, ಸೌಂಡ್ ಕೇಳಿಸ್ತಿದೆ ಅನ್ಸುತ್ತೆ. ನಾವಿರುವಂತ ಕಲ್ಲಂಗೋಟ್ ಬೀಚ್ ಇದು. ಬಾ ಲೋನ. ಓಯ್. ಎಲ್ಲ ನಾವು ಕುಣಿತಾ ಇದಾವೆ ನೋಡಿ ಬಾಯ್ಸ್, ಹಿಂಗೆ ಡ್ಯಾನ್ಸು. ನೋಡಿ ಎಲ್ಲ ಡ್ಯಾನ್ಸ್ ಡ್ಯಾನ್ಸ್ ಆಡ್ತಾವ್ರೆ ಎಲ್ಲ ಮೇಲೆ ಕೈ ತೋರ್ಸ್ಕೊಂಡು. ನೋಡಿ ಇಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗಿದೆ ವೈಬು. ವಾವ್, ಬೆಂಕಿ.
ಗೋವಾದಲ್ಲಿ ಡೇ ಎಂಜಾಯ್ ಮಾಡೋದ್ಕಿಂತ ನೈಟ್ ಎಂಜಾಯ್ಮೆಂಟ್ ಅಂತೂ ಸೂಪರ್ ಆಗಿರುತ್ತೆ. ನಾನು 2 ಡೇಸು ನೈಟ್ ಇಲ್ಲೇ ಇರೋದ್ರಿಂದ ನೋಡ್ತಾ ಇದ್ನಲ್ವ, ನೈಟ್ ಎಲ್ಲ ಫುಲ್ಲು ಪಾರ್ಟಿ, ಡ್ರಿಂಕ್ಸು ಎಲ್ಲ ಮಾಡ್ಕೊಂಡು ಬೀಚ್ ಸೈಡ್ ಓಡಾಡ್ಕೊಳ್ಳೋರು. ಬೆಳಗ್ಗೆ ಎಲ್ಲ ನಿದ್ದೆ ಹೊಡೆಯೋರು. ಸಾಯಂಕಾಲ ಒಂದು 4 ಗಂಟೆ ಆಗ್ತಿದ್ದಂಗೆ ಒಂದು 6 ಗಂಟೆವರೆಗೂ ಬೀಚಲ್ಲಿ ಆಟ ಆಡ್ಕೊಂಡು ಆಮೇಲೆ ಬಂದು ಈ ಪಾರ್ಟಿಗೆ ಜಾಯ್ನ್ ಆಗೋರು. ಏನ್ ಸಖತ್ತಾಗಿದೆ ನೋಡಿ, ಬೆಂಕಿ. ನ್ಯೂ ಇಯರ್ DJ ಸೌಂಡ್ಗೆ ನಮ್ಮ ನಾಯಿ ಕೂಡ ಏನ್ ಮಸ್ತಾಗಿ ಸ್ಟೆಪ್ ಆಗ್ತದೆ ನೋಡ್ಗುರು ಯಪ್ಪ.
ಅಲ್ಲಿ ಸಮುದ್ರದ ಹತ್ರ ರಿಫ್ಲೆಕ್ಟರ್ ಆಗ್ತಿದೆ ಗೊತ್ತಲ್ವಾ, ಅದೆಲ್ಲ ಪಬ್ಬಲ್ಲಿ ಹಾಕಿರೋ ಲೈಟ್ಸ್ಗಳು ಶಿಪ್ ಮೇಲೆ ಬೀಳ್ತಿರೋದಕ್ಕೆ ಆ ರೀತಿ ಡಿಸೈನ್ ಕಾಣಿಸ್ತಿದೆ. ಏನ್ ಸೂಪರ್ ಅಲ್ವಾ?
ಬೆಳಗ್ಗೆ ಎದ್ದಿದ ತಕ್ಷಣ ಬ್ರೆಡ್ ಆಮ್ಲೆಟು, ಬಿಯರು. ನೋಡಿ ಫ್ರೆಂಡ್ಸ್, ನೈಟು ಯಾವ ಥರ ಇತ್ತು, ಡೇ ಯಾವ ಥರ ಇದೆ ನೋಡಿ ಕಲ್ಲಂಗುಟ್ ಬೀಚ್ನ. ನೈಟು ನೋಡೋಂಥ DJ ಜಾಗಗಳದೆಲ್ಲ. ಎಣ್ಣೆ ಕುಡಿದು ಕೈಯಲ್ಲಿ ನಡಿ ಅಂದರೆ ಕಾಲಲ್ಲಿ ನಡೀತವನೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡಿ ನೈಟು ಕಾಣಿಸುತ್ತಾ ಈಗ ಕಲಂಗುಟ್ ಬೀಚಲ್ಲಿ ಇಷ್ಟಕ್ಕೊಂದು ಜನ ಇರ್ತಾರೆ ಡೇಲಿ. I love Goa. Friends, glass ಹಾಕೊಂಡು ಡೈ ಹೊಡೆದೆ. ನಂದು ಫಾಸ್ಟ್ ಗ್ಲಾಸು 8,000 ಗ್ಲಾಸು ಸಮುದ್ರದಲ್ಲಿ ಹೋಮ ಆಗೋಯ್ತು. ಅಯ್ಯೋ. ಫ್ರೆಂಡ್ಸ್, ಹೆಂಗಿತ್ತು ನಮ್ಮ ಗೋವಾ ಟ್ರಿಪ್ಪು? ಚೆನ್ನಾಗಿತ್ತಾ? ಚೆನ್ನಾಗಿತ್ತೆ ಅಂದರೆ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನೆಕ್ಸ್ಟು ಬೇರೆ ವಿಡಿಯೋ ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ಗಳು ಈಗಲೇ ನೋಡ್ತಾ ಇರಿ. ಟಾಟಾ, ಬಾಯ್.